ಹನುಮಂತ್ ಅವರು ಗೆದ್ದಿದ್ದಾರೆ, ಎಲ್ಲ ಪ್ರೀತಿಯಿಂದ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ ಅಂತ?
ಹಾ ಸರ್, ಹಾ ಸರ್. ಸರ್ ಖುಷಿ ಅನ್ನೋದಕ್ಕಿಂತ ಏನಿಲ್ಲ, ಇಷ್ಟು ವರ್ಷದಲ್ಲಿ ಇಷ್ಟು ವರ್ಷದಲ್ಲಿ ನಮ್ಮ ಆರ್ ಸಿ ಬಿ ಕಪ್ ಹೊಡೆದಿಲ್ಲ ಸರ್, ಸರಿನಾ? ಹನುಮಂತ ಬಿಗ್ ಬಾಸ್ ಬಂದಿದ ತಕ್ಷಣ ಯವ್ವ ಈ ಸಲ ಕಪ್ ನಮ್ದೇ ಅಂತ ಅಂದವನೇ ಕಪ್ ಹೊಡೆದವನ್ ಸರ್, ಸರಿನಾ?
ನಮ್ದೇ ಅಂದ
ಅವ್ರ ಊರ್ ಹುಡ್ಗ ಅನ್ನೋದ್ಕಿನ್ನ ಅವನು ಆಕ್ಚುಲಿ ಕರ್ನಾಟಕದ ಹುಡ್ಗ, ಸರಿನಾ?
ಹುಡುಗ ಹುಡುಗ
ನಾವ್ ಹೇಳೋದ್ ಇಷ್ಟೇ ಸರ್, ಈ ಸಲ ಕಪ್ ನಮ್ದೇ ಅಂತ ಅಂದಂಗೆ ಅದೇ ತರ ಕಪ್ ಹೊಡೆದಿದ್ದಾನೆ.
ಆರ್ ಸಿ ಬಿ ಕಪ್ಪು ನಮ್ದೇ ಸಲ.
ಅದು ಅಲ್ಲದೆ ಹನುಮಂತಂಗ್ ಇದೋವರೆಗೂ ನಮ್ಗೆ ತೋರ್ಸಿಲ್ಲ ಸರ್. ಸಂಜೆಯಿಂದ ಕಾಯ್ತಾ ಇದೀವಿ, ಹನುಮಂತು ಬಂದಿಲ್ಲ. ಹನುಮಂತು ಇವಾಗ ಬಂದ್ರೆ ನೀವು ಇವಾಗ ಯಾವ ತರ ನಮ್ಗೆ ಇದು ತೋರ್ಸ್ಕೊತಾ ಇದೀರೋ, ನಮ್ಗೂ ಹನುಮಂತ ಒಂದ್ಸಲ ತೋರ್ಸ್ಬಿಡೋದ್ರಿ ಸರ್.
ಹನುಮಂತು ಹೋಗಾಯ್ತು ಅವಾಗ್ಲೇ,
ಇಲ್ಲ ಸರ್, ತೋರ್ಸ್ತೀನಿ ಅಂತ ಹೇಳಿದ್ದಾರೆ ಇಷ್ಟೊತ್ತವರೆಗೂ.
ಬಸ್ಸಲ್ಲಿ ಹೋದ ಅವಾಗ್ಲೇ ಹೋದಾಯ್ತು.
ಎಲ್ಲೋದ್ರು ಸರ್ ಸರ್
ದೊಡ್ಡಪ್ಪ
ಕಾರಲ್ಲಿ ಹೋದ್ರು ಅಂತಾರೆ ಕೆಲವ್ರು, ಬಸ್ಸಲ್ಲಿ ಅಂತಾರೆ.
ಸರ್, ಹಾ ನಾವ್ ಏನ್ ಸರ್ ಮಾಡೋಣ?
ನಾವು ನೋಡೋ ಪಟಾಕಿ ತಂದ್ಬಿಟ್ಟು ಬಸ್ ಅವ್ರಿಗೆ ಹತ್ತಿದೀವಿ.
ಹಾ
ಯಾರು ಅವ್ರು ಬಿಗ್ ಬಾಸ್ ಅವ್ರು ಹೇಳ್ತಾರೆ ನನಗೆ ಅವ್ರು ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ.
ಕಾರ್ ಬಂದ್ವಿ.
ಖುಷಿ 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 ಆಯ್ತಾ ನಿಮ್ಗೆ ಗೆದ್ದಿದ್ದು?
ಗೆದ್ದ ಅಂತ
ರನ್ನರ್ ಅಪ್ ತ್ರಿವಿಕ್ರಮ್ ಶೋ ಕೊಟ್ಕೊಂಡು ಹೋಗೋನೆ.
ಪ್ರಸಾದ್ ಪ್ರಸಾದ್ ಪ್ರಸಾದ್
ಕಪ್ ಎತ್ಕೊಂಬರನೆ ಬಂದಿಲ್ಲ ಆಚೆಗೆ.
ಹಾ,
ಸರ್ ಕಪ್ ತರ್ಬೇಕು ಸರ್ ಆಚೆ, ಕಪ್ ತಗೊಂಬರ್ಬೇಕು.
ಕಪ್ ಎತ್ಕೊಂಡ್ ಬರ್ಬೇಕು ಆಚೆ.
ನಮಗೆ ಯಾಕೆ ರೆಕ್ಕೆ ಇರೋದು ನಮಗೆ ಕಾಣಿಸ್ಬೇಕು.
ಎರಡ್ ರೆಕ್ಕೆ ಕಾಣ್ಬೇಕು, ಎರಡ್ ರೆಕ್ಕೆ
ಎರಡ್
ಯಾಕಂದ್ರೆ ನಮ್ಮ
ಕಾಣ್ಬೇಕು.
ರೆಕ್ಕೆ ಕಾಣ್ಬೇಕು ಸರ್.
ಕರ್ನಾಟಕ ಹುಲಿ ಗೆದ್ದವ್ರಂತ ನಮಗೂ ಗೊತ್ತಾಗ್ಬೇಕಲ್ವಾ?
ಗರುಡವ್ವ ಅಂದವನೆ,
ಕನ್ನಡ ಹುಲಿ
ಎಲ್ಲೋ ಇದ್ರೆ ತೋರ್ಸ್ಬಿಟ್ಟು ಅವ್ರೇನೋ ಹೇಳ್ತಾವ್ರೆ.
ಗರುಡವ್ವನೇ ಇಲ್ಲ, ಎಲ್ಲಿ ಗರುಡವ್ವ?
ಇವಾಗ ಎರಡ್ ರೆಕ್ಕೆ ಇರೋದು ನಾವು ಇಷ್ಟ ಜನ ಬಂದಿದೀವಿ ಕಷ್ಟಪಟ್ಬಿಟ್ಟು.
ಟಿವಿ ನೋಡೋದಲ್ಲ ಸರ್, ಲೈವ್ ನೋಡ್ಬೇಕು ನಾವು.
ಟಿವಿ ನೋಡೋದ್ ಬೇಡ, ಇಲ್ಲಿ ಲೈವ್ ಅಲ್ಲಿ ನೋಡೋದು ಎಷ್ಟು ಚೆನ್ನಾಗಿರತ್ತೆ.
ಊರಿಂದ ಬಂದಿರೋದೇನ್ಕ ಅವರೆಲ್ಲ ಇಲ್ಲಿ
ನಾವು ಊರ್ ಊರ್ ಬಿಟ್ಟು
ಆರ್ನೂರು ಏಳ್ನೂರು ಕಿಲೋಮೀಟರ್ ಬಿಟ್ಟು ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ?
ನಾವು ರಾಯಚೂರ್ ಕಡೆಯಿಂದ ಬಂದಿದ್ವಿ,
ರಾಯಚೂರು ಎಲ್ಲ ಬಂದಿದ್ದೀವಿ, ಗುಲ್ಬರ್ಗ, ಯಾದಗಿರಿ ಎಲ್ಲ
ಹ್ಮ್
ಎಲ್ಲಾ
ಕಡೆ
ಬಿಜಾಪುರದಿಂದ ಬಂದಿದ್ದೀವಿ ನಾವು, ಬಿಜಾಪುರ.
ಸೈಡಿಂದ ಬಂದಿದೀವಿ. ಇದೇ ಊರು ಅಂತಲ್ಲ, ಇರೋ ಲೋಕಲ್ ಬ್ಯಾಕ್
ಹಾ,
ಹೌದು ಹೌದು.
ಲೋಕಲ್ ಅವರು ಬಂದವ್ರೆ, ಇಲ್ಲ ಅಂತಲ್ಲ.
ಇವರು ಊರಿನ ಬಂದವ್ರೆ, ಸರಿನಾ ಸರ್?
ಐದು ಕೋಟಿ ಓಟು ಅದಕ್ಕೆ ಮಾಡಿದ್ ಸರ್. ಐದು ಕೋಟಿ ಓಟ್ ಲೀಡಲ್ಲಿ ಯಾಕೆ
ತ್ರಿವಿಕ್ರಮ್ ಅವ್ರು ಅವ್ರು ಚೆನ್ನಾಗಿ ಮಾತಾಡ್ತಾರೆ.
ಹಾ, ಏನ್ ಮಾಡ್ಬೇಕು?
ತ್ರಿವಿಕ್ರಮ್ ಸರ್ ಹೋದ್ರು
ಒಬ್ರು ಮಾತಾಡಿ, ಒಬ್ರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇವಾಗ ಇವರು ಈ ಇಷ್ಟು ಸೀಸನ್ ಅಲ್ಲಿ ಯಾರು ಇಷ್ಟು ಪ್ರೀತಿಯಿಂದ ಮಾತಾಡಿರ್ಲಿಲ್ಲ, ಸರಿನಾ? ತ್ರಿವಿಕ್ರಮ್ ಸರ್ ಈ ಸಲ ಮಾತಾಡಿದ್ದಾರೆ, ಸರಿನಾ?
ಹಾ,
ನಾವ್ ಹೇಳೋದ್ ಇಷ್ಟೇ, ತ್ರಿವಿಕ್ರಮ್ ಸರ್ ಯಾವ ತರ ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಟ್ಟು ಹೋದ್ರು ಅದೇ ತರನೇ ಹನುಮಂತು ಕೊಟ್ಟು ಹೋಗ್ಬಿಟ್ಟಿದ್ರೆ ನಮ್ಗೆ ತುಂಬಾ ಖುಷಿ ಆಗಿದ್ದು.
ಅದೇ ತರ ಹನುಮಂತ ಕೊಟ್ಟಿದ್ರೆ ಸಾಕು, ಹೋಯ್ತಿತ್ತು.
ಏನಂತ ಹೇಳಿದ್ರು, ಹೋಗಿಲ್ಲ ಅಂತ ಒಂದ್ ಮಾತು ಹೇಳಿದ್ರು ಕಾರು. ಆಮೇಲೆ ಮತ್ತೇನ್ ಹೇಳ್ತಾ ಇದಾರೆ, ಕಾರಲ್ಲಿ ಹೋದ್ರು ಅಂತಾರೆ ಒಬ್ರು, ಒಬ್ರು ಬಸ್ಸಲ್ಲಿ ಹೋದ್ರು ಅಂತಾರೆ, ಇನ್ನೊಬ್ರು ಇಲ್ಲೇ ಇದ್ದಾರೆ ಅಂತಾರೆ.
ಆಮೇಲೆ ಬಸ್ಸಲ್ಲಿ ಹೋಗ್ದಂತ ನೀವು ನೀವು ಕೇಳಿದ್ರೆ ಬಸ್ಸಲ್ಲಿ ಹೋಗ್ತಾರೆ ಅಂತೀರ, ಯಾರಂತ ನಂಬೋದು?
ನಾವ್ ಯಾರು ನೀವ್ ನೋಡ್ರೆ ಬಸ್ಸಲ್ಲಿ ನೀವೇ ಹೇಳಿದ್ರಿ ಈಗ, ಏನ್ ಹೇಳೋಣ ಸರ್ ಇದಕ್ಕೆ?
ನೀವೇ ಹೇಳಿದ್ರಿ ಬಸ್ಸಲ್ಲಿ ಅಂತ.
ಹೊರಗಡೆ ಎಲ್ಲ ನೀವೆಲ್ಲ ಗಲ ಗಲಾಟೆ ಗಲ
ಇಲ್ಲ ಇವಾಗ ನೀವು ರಿವ್ಯೂ ಕೊಡ್ತಾ ಇರೋದಕ್ಕೆ, ಇವಾಗ ನೀವು ಕೇಳಿದ್ರಿ ಕ್ವಶನ್ ಏನ್ ಅನ್ಸುತ್ತೆ ಅಂದ್ರೆ ಹನುಮಂತನೇ ಹೇಳ್ತಿದ್ ನಾವ್ ಏನ್ ಹೇಳೋಣ ಸರ್?
ಆ ಒಳಗಡೆ ಕೇಳಿದ್ರೆ ಕಾರಲ್ಲಿ ಹೋದ ಅಂತ ಹೇಳ್ತಾರೆ.
ನಿಮ್ಮ ನ್ಯೂಸ್ ಯಾಕೆ ಸರ್?
ಹೇಳಿ ಸರ್, ಹೇಳಿ ಸರ್.
ಹಾ ಹೇಳಿ, ಕಪ್ಪು ಕಪ್ಪು ಗೆದ್ದ ಅಂತ ಅಂದೆ.
ಇವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ ನೀವ್ ಕೇಳಿದ್ರಿ, ಇವಾಗ ಹನುಮಂತನೇ ಹೇಳ್ತಿದ್ದು ನಾವ್ ಏನ್ ಹೇಳೋಣ ಹೇಳಿ?
ಹೇಳಿ, ನೀವೇ ಹೇಳಿ, ಏನ್ ಹೇಳೋದು?
ಹನುಮಂತ ಕಣ್ಣು ಕಣ್ದಲ್ಲೇ ಇರತ್ತ, ನಾವ್ ಏನ್ ಹೇಳೋಣ? ಹೋಗ್ಲಿ ಹೋಗ್ಲಿ, ನಾಲ್ಕ್ ಜನ ನಾವ್ ಏನೋ ಒಂದ್ ಕೊಡ್ತೀವಿ ಸಂದೇಶ, ಅದು ನಾಲ್ಕ್ ಜನಕ್ಕೆ ತಲುಪುತ್ತೆ ಅಂದ್ರೆ
ಇಷ್ಟ್ ದಿನ ಓಟ್ ಹಾಕಿದೀವಿ ಹನುಮಂತಗೋಸ್ಕರ ಓಟ್
ಅವ್ರು ನೋಡಕ್ಕೆ
ಒಂದ್ ನಿಮಿಷ, ಇವಾಗ ನಾಲ್ಕ್
ಹಾಕಿದೀವಿ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಿದ್ವಿ ಸರ್.
ಜನಕ್ಕೆ ತಲುಪುತ್ತೆ ಅಂತ ನಾವ್ ಅನ್ಕೋತೀವಿ ಅನ್ಕೊಳ್ರಿ, ನಾಲ್ಕ್ ಜನಕ್ಕೆ ತಲುಪೋ ಅಂತದ್ ಏನು ಇಲ್ವಲ್ಲ ಸರ್ ಇಲ್ಲಿ. ಏನ್ ಗೊತ್ತಾ, ಹನುಮಂತನೇ ನೋಡಿಲ್ಲ ಅಂದ್ಮೇಲೆ ನಾವ್ ಹೇಳೋದು ತಪ್ಪೇನೆ ಅದು, ಸರಿನಾ? ಸರಿನಾ ಸರ್? ಅದಕ್ಕೆ ನಾವ್ ಹೇಳೋದೇ ಇಷ್ಟ, ಹನುಮಂತನ್ ತೋರ್ಸ್ರಿ, ಈ ಸಲ ಟ್ರೋಫಿ ಹೊಡೆದಿರೋದು ಅವರು
ಹೌದು,
ಕೇಳಿ ಅಲ್ಲಿ ಅಲ್ಲಿ ಕೇಳಿದ್ರೆ ಏನಂದ್ರು? ಅಲ್ಲಿ ಕೇಳಿದ್ರೆ
ಅಲ್ಲ ಸರ್. ಇವಾಗ ನಿಮ್ ಸಪೋರ್ಟ್ ನಮ್ಗೆ ಇದ್ರೆ ಸರ್ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ.
ಅವ್ನು ಕೇಳಿದ್ರೆ ಕಾರಲ್ಲಿ ಹೋಗೋದು ಅಂತ ಹೇಳ್ತಾನೆ ಅವನು. ಬೆಲೆ ಇಲ್ಲ, ಬೆಲೆ ಇಲ್ವಾ?
ಒಂದ್ ನಿಮಿಷ, ಈ ಸಲ ಕಪ್ಪು ನಮ್ದೇ ಸರ್ ಅಂತ ಅಂದಂಗ್ ಆಗಿತ್ತು, ಆಗಿದೆ.
ಏನ
ಇವಾಗ ನೀವು ಸಪೋರ್ಟ್ ಮಾಡಂಗಿದ್ರೆ ನಾವು ಹನುಮಂತನ್ ನೋಡ್ತೀವಿ ಸರ್, ಮಾಡ್ಕೊಡಿ ಸರ್, ಇದೊಂದು ನಮ್ಗೆ ಮಾಡ್ಕೊಡಿ.
ಕಪ್ಪೇ ಇಲ್ಲ, ಅಷ್ಟೇ ಸಾಕು.
ಹನುಮಂತಂಗ್ ನೋಡೋಕೋಸ್ಕರ ಸರ್ ಸಂಜೆಯಿಂದ ಕಾಯ್ತಾ ಇದೀವಿ, ಇದೊಂದು ಮಾಡ್ಕೊಡಿ, ನಮ್ಗೆ ಅದೇ ಬೇಕಾಗಿ.
ಆರು ಗಂಟೆಯಿಂದ ಒಂದು ಗಂಟೆ
ಅದೇ ಒಂದು.
ಅಭಿಮಾನಿಗಳು ನೋಡ್ರಿ ಎಷ್ಟ್ ಜನ ಇದಾರೆ, ಅಷ್ಟ್ ಜನದ್ದು ಅದೊಂದು ಕೋರಿಕೆ ಮಾಡ್ಕೊಡಿ ಸರ್, ಆಯ್ತು.
ಆಯ್ತು, ಆರು ಗಂಟೆ ಒಂದ್ ಗಂಟೆ ಆಯ್ತು, ಇನ್ನೂ ಒಂದ್ ಮುಖ ಕಾಣಿಸಿಲ್ಲ. ಎಲ್ಲಾರು ಹೋದ್ರು.
ಸರ್, ಇವಾಗ ಹೋಗೋರೆ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ.
ಸರ್, ನೀವು ಹೋಗೋರೆ.